ಬಿಜೆಪಿ ಹೈಕಮಾಂಡ್ ರಾಜ್ಯ ಕಾಂಗ್ರೆಸ್ನ ಒಳಜಗಳವನ್ನ ಸೂಕ್ಷ್ಮವಾಗಿ ನೋಡ್ಲಿಕ್ಕೆ ಏನಾಗ್ತಿದೆ, ಯಾರಾದರೂ ಒಂದಷ್ಟು ಶಾಸಕರು ನಮ್ಮನ್ನ ಸಂಪರ್ಕಿಸ್ತಿದಾರಾ ಅನ್ನುವಂತಹ ಒಂದು ವಿಚಾರದಲ್ಲಿ ಒಬ್ಬರಿಗೆ ಮಹತ್ವದ ಹೊಣೆಗಾರಿಕೆಯನ್ನ ಕೊಟ್ಟಿದ್ರು. ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಮಧ್ಯೆ ಯಾವ ರೀತಿ ಒಂದಷ್ಟು ಭಿನ್ನಾಭಿಪ್ರಾಯಗಳ ಕಾರಣಕ್ಕೆ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಶಾಸಕರು ಆಪರೇಷನ್ಗೆ ಒಳಗಾದ್ರೋ ಅಂತಹ ಸ್ಥಿತಿ ನಿರ್ಮಾಣ ಆಗ್ತಿದೆಯಾ ಅನ್ನುವಂತಹ ಪ್ರಶ್ನೆಯನ್ನ ಮುಂದಿಟ್ಟು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ರಾಜ್ಯದ ಓರ್ವ ಪ್ರಭಾವಿ ನಾಯಕರಿಗೆ ಒಂದು ಹೊಣೆಯನ್ನ ಕೊಟ್ಟಿದ್ರು. ಅವರು ಮತ್ತಾರು ಅಲ್ಲ, ಕೇಂದ್ರ ಸಚಿವ Pralhad Joshi ಅವರು. ವಿಪರ್ಯಾಸ ಮತ್ತು ಒಂದು ಕಾಕತಾಳೀಯ. ಉಪಮುಖ್ಯಮಂತ್ರಿ DK Shivakumar ಅವರು ದೆಹಲಿಯಲ್ಲಿದ್ದಾರೆ. ಮಹದಾಯಿ ಮತ್ತು ಮೇಕೆದಾಟು ವಿಚಾರದಲ್ಲಿ ಕೇಂದ್ರ ಸಚಿವ Pralhad Joshi ಅವರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ, ಒಂದಷ್ಟು ಮಾತುಕತೆ ಕೂಡ ನಡೆಸಿದ್ದಾರೆ. ಈ ಸಂದರ್ಭ ಇಬ್ಬರು ಕರ್ನಾಟಕದ ನಾಯಕರು ದೆಹಲಿಯಲ್ಲಿ ಸಿಕ್ಕಾಗ ರಾಜಕಾರಣವೂ ಮಾತಾಡ್ತಾರೆ, ರಾಜಕಾರಣದ ಆಚೆಗೂ ಕೂಡ ಆರೋಗ್ಯ ಕೂಡ ವಿಚಾರಿಸ್ತಾರೆ. ಇಲ್ಲಿ Pralhad Joshi ಅವರಿಗೆ ಯಾವ ಹೊಣೆಯನ್ನು ಹೈಕಮಾಂಡ್ ಕೊಟ್ಟಿತ್ತು, ಬಿಜೆಪಿ ಹೈಕಮಾಂಡ್, ಅದಕ್ಕೆ ಪೂರಕ ಅನ್ನೋ ರೀತಿಯಲ್ಲೇ DK Shivakumar ಅವರು ಮಾತಾಡಿದ್ರು ಅನ್ನುವಂಥದ್ದು ಒಂದು ಚರ್ಚೆ. ಅದು ದೆಹಲಿಯ ಪಡಸಾಲೆಯಲ್ಲಿ ಮತ್ತು ಬಿಜೆಪಿಯಲ್ಲಿ ಚರ್ಚೆ ಆಗ್ತಿರುವಂತಹ ವಿಚಾರ. ಮಾಮೂಲಿಯಾಗೆ ಮಾತಾಡಿದ್ದಾರೆ, ಏನಪ್ಪಾ ಸಿ ಎಂ ಆಗ್ತೀಯಾ, ಏನ್ ಕತೆ. ಅಲ್ಲಿಂದ ಆಚೆಗೆ ಶುರುವಾದಂತಹ ಸುಮಾರು ಹತ್ತು ಹದಿನೈದು ನಿಮಿಷಗಳ ಮಾತುಕತೆ ಸಾಕಷ್ಟು ಸಂಗತಿಗಳನ್ನ ಹೈಕಮಾಂಡ್ಗೆ, ಬಿಜೆಪಿ ಹೈಕಮಾಂಡ್ಗೆ, ಅಮಿತ್ ಶಾ ಅವರಿಗೆ ಜೋಶಿ ಅವರು ಕಳಿಸೋದಕ್ಕೆ ಒಂದು ರಿಪೋರ್ಟ್ ಸಜ್ಜುಗೊಳಿಸುವಷ್ಟರ ಮಟ್ಟಿಗಿನ ಮಾಹಿತಿ ಸಿಕ್ಕಿದೆ ಅನ್ನುವಂಥದ್ದು ಬಹುಮುಖ್ಯ ವಿಚಾರ. DK Shivakumar ಅವರೇನು ದೆಹಲಿಗೆ ಸುಮ್ಮನೆ ಇದೇ ಕಾರಣಕ್ಕೆ ಹೋಗಿಲ್ಲ. ಏನ್ ಮುಖ್ಯಮಂತ್ರಿ ಬದಲಾವಣೆ ಆಗ್ಬೇಕು ಅಂತ ಅವರು ಪಟ್ಟು ಬಿ ಪಟ್ಟು ಹಿಡಿದಿದ್ದಾರೆ. ಎರಡೂವರೆ ವರ್ಷದ ಅಧಿಕಾರ ಹಂಚಿಕೆಯ ವಿಚಾರವನ್ನು ಜೀವಂತವಾಗಿ ಎರಡೂವರೆ ವರ್ಷಗಳ ಕಾಲ ಇಟ್ಟಿದ್ರು. ಈಗಲೂ ಕೂಡ ತೀರಾ ಚನ್ನಪಟ್ಟಣದ ನೂತನ ಶಾಸಕರು ಉಪಚುನಾವಣೆಯಲ್ಲಿ ಗೆದ್ದಂತಹ ಸಿ ಪಿ ಯೋಗೇಶ್ವರ್ ಅವರು ಕೂಡ ಸಿದ್ದರಾಮಯ್ಯ ಅವರು ಪೂರ್ಣಾವಧಿಗೆ ನಾನೇ ಮುಖ್ಯಮಂತ್ರಿ ಅಂತ ಹೇಳದ ಮೇಲೂ ಕೂಡ DK Shivakumar ಅವರು ಮುಖ್ಯಮಂತ್ರಿ ಆದ್ರೆ ಸಾಕು, ನಾನು ಸಚಿವ ಆಗದಿದ್ರು ಪರವಾಗಿಲ್ಲ ಅನ್ನೋ ಹೇಳಿಕೆ ಕೊಟ್ಟರು. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ದೆಹಲಿಗೆ ಹೋಗೋರಿದ್ದಾರೆ. ಅದಕ್ಕೂ ಮುಂಚೆ ಈ ಭೇಟಿ ಏನಿದೆ, Pralhad Joshi ಮತ್ತು DK Shivakumar ಅವರ ಭೇಟಿ ಸಾಕಷ್ಟು ವಿಚಾರಗಳ ವಿನಿಮಯ ಆಗಿದೆ. DK Shivakumar ಅವರು ಇಲ್ಲಪ್ಪ ಬಂಡಾಯ ಹೇಳ್ತೀನಿ ಅಂತಲೂ ಹೇಳಿರಲ್ಲ, ಆದ್ರೆ ಒಂದಷ್ಟು ವಿಚಾರ ಚರ್ಚೆ ಆಗಿರುತ್ತೆ. ಯಾಕಂದ್ರೆ ಬಹುಪಾಲು ಮಾಧ್ಯಮಗಳಲ್ಲಿ ಒಂದಷ್ಟು ಜನ ಕಾಂಗ್ರೆಸ್ಸಿಂದ ಬಿಜೆಪಿಗೆ ಹೋಗಬಹುದು, ಕಾಂಗ್ರೆಸ್ನಿಂದ ಯಾರು ಟೀಮ್ ಕಟ್ಕೊಂಡು ಹೋಗ್ತಾರೆ ಅವ್ರು ಮುಖ್ಯಮಂತ್ರಿ ಆಗಬಹುದು, ಈ ಥರದ್ದೊಂದು ಚರ್ಚೆ ನಡೀತಿದೆ. ಆದರೆ ಈಗಾಗಲೇ ಮೈತ್ರಿ ಮಾಡಿಕೊಂಡಿರುವಂತಹ ಬಿಜೆಪಿ ಹತ್ತೊಂಬತ್ತು ಶಾಸಕ ಬಲದ ಜೆ ಡಿ ಎಸ್ ಜೊತೆಲಿರುವಾಗ ಮತ್ತೂ ಒಂದು ಪಕ್ಷ ಅಥವಾ ಮತ್ತೂ ಒಂದು ಯಾವುದೋ ಫ್ಯಾಕ್ಷನ್ ಬರುತ್ತೆ, ಬಣ ಬರುತ್ತೆ, ಆ ಬಣನ ಸೇರಿಸ್ಕೊಂಡು ನಾವು ಸರ್ಕಾರ ಮಾಡ್ತೀವಿ ಅನ್ನುವಂತಹ ಗೋಜಲಿಗೆ ಹೋಗೋದಿಲ್ಲ. ಒಂದು ವೇಳೆ ಹೋಗೋದೇ ಆದ್ರೆ ಜೆ ಡಿ ಎಸ್ನ ನಂಬರನ್ನ ಮೀರಿಸುವಂತಹ ಅಥವಾ ಅದಕ್ಕಿಂತ ದುಪ್ಪಟ್ಟು ನಂಬರ್, ಈಗ ಹತ್ತೊಂಬತ್ತು ಜನ ಜೆ ಡಿ ಎಸ್ ಶಾಸಕರಿದ್ದಾರೆ, ಅದಕ್ಕಿಂತ ಡಬಲ್ ಒಂದು ಇಪ್ ಒಂದು ನಲವತ್ತು ಶಾಸಕರು ಐವತ್ತು ಶಾಸಕರು ಕಾಂಗ್ರೆಸ್ನಿಂದ ಬಂಡೆದ್ದು ಒಂದು ವೇಳೆ ಹೋದ್ರೆ ಅದು DK Shivakumar ಅವ್ರು ಹೋಗ್ತಾರೋ ಅಥವಾ ಯಾರೋ ಸತೀಶ್ ಜಾರಕಿಹೊಳಿ ಅವರು ಹೋಗ್ತಾರೋ ಅದು ಬೇರೆ ಪ್ರಶ್ನೆ. ಆದ್ರೆ ಅಂಥದ್ದೊಂದು ಕ್ಷಿಪ್ರಕ್ರಾಂತಿ ಆದ್ರೆ ಮಾತ್ರ ಬಿಜೆಪಿ ಹೊಸ ಲೆಕ್ಕಾಚಾರಕ್ಕೆ ಬರಬಹುದು. ಯಾಕಂದ್ರೆ ಅವ್ರ ಹತ್ರ ಕೂಡ ನಾಲ್ಕು ಶಾಸಕರು ಈಗಿಲ್ಲ. ಸೋಮಶೇಖರ್ ಅವರು, ಹೆಬ್ಬಾರ್ ಅವರು, ಯತ್ನಾಳ್ರನ್ನ ಉಚ್ಚಾಟನೆ ಮಾಡಿದ ಮೇಲೆ ಅರವತ್ತೆರಡು ಅರವತ್ಮೂರು ಶಾಸಕರಿದ್ದಾರೆ. ಜೊತೆಲಿ ನಲವತ್ತು ಶಾಸಕರು ಬಂದ್ರೆ ನೂರೇ ನಂಬರ್ ಆಗೋದು, ಜೊತೆಲಿ ಇನ್ನೂ ಹದಿನೈದು ಇಪ್ಪತ್ತು ಜನ ಬೇಕಾಗುತ್ತೆ, ಆಗ್ಲೂ ಜೆ ಡಿ ಎಸ್ ಬೇಕಾಗುತ್ತೆ. ಅಂತಹ ವ್ಯವಸ್ಥೆ, ಅಂತಹ ವಾತಾವರಣ ಸದ್ಯಕ್ಕಿಲ್ಲ. ಆದ್ರೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಈ ಹಿಂದೆ ಯಾವೆಲ್ಲ ರಾಜ್ಯಗಳಲ್ಲಿ ಆಪರೇಷನ್ ಮಾಡಿ ಸರ್ಕಾರಗಳನ್ನ ಕೆಡವಿದ್ರು ಇದೇ ರೀತಿ ಮಾಡಿದ್ದಾರೆ. ಆರಂಭದಲ್ಲಿ ಹೀಗೆ ಸ್ವಲ್ಪ ಜನ ಹೋಗ್ತಾರೆ, ಅನಂತರದಲ್ಲಿ ಸರ್ಕಾರ ಬೀಳುತ್ತೆ. ಎಲ್ಲೋ ಅಂಥದ್ದೊಂದು ಪ್ರಯತ್ನ ನಡೀತಿರಬಹುದಾ? ಯಾಕಂದ್ರೆ ಒಂದು ಮಾತುಕತೆ ನಡೆಯುವಾಗ ಹೌದಪ್ಪ ಏನೋ ಒಪ್ಪಂದ ಆಗಿತ್ತು, ಇನ್ನು ನಮಗೇನೋ ಸಿಗ್ತಿಲ್ಲ, ಪಾಸಿಟಿವ್ ಆಗಿ ನಮಗೇನು ಹೈಕಮಾಂಡ್ ಕೂಡ ರಿಯಾಕ್ಟ್ ಮಾಡ್ತಿಲ್ಲ, ನಾವೇನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ ಅಂತಲೋ, ಇಲ್ಲ ನಾನು ಬಿಡೋದಿಲ್ಲ, ನಾನು ಸಿ ಎಂ ಆಗೇ ಆಗ್ತೀನಿ ಅಂತಲೋ ಒಂದಷ್ಟು ಮಾತುಕತೆ ನಡೆದಾಗ ನಂಬರ್ ಕೂಡ ಚರ್ಚೆ ಆಗಿರುತ್ತೆ. ನಿಮ್ಮ ಜೊತೆ ಎಷ್ಟು ಜನ ಇದ್ದಾರೆ, ಅವ್ರ ಜೊತೆ ಎಷ್ಟು ಜನ ಇದ್ದಾರೆ, ಎಷ್ಟು ಜೊತೆ ನಿಮ್ಮ ಜೊತೆ ಬರಬಹುದು, ಯಾರೆಲ್ಲ ಮೂಲ ಕಾಂಗ್ರೆಸ್ಸಿಗರು ನಿಮ್ಮ ಜೊತೆ ನಿಲ್ಬಹುದು, ಇವೆಲ್ಲವೂ ಕೂಡ ಚರ್ಚೆ ಆಗುತ್ತೆ. ಇದೇ ಕಾರಣಕ್ಕೋಸ್ಕರನೇ DK Shivakumar ಅವರು ಮತ್ತು Pralhad Joshi ಅವರ ನಡುವೆ ಏನು ಮಾತುಕತೆ ಆಗಿದೆ ಅದು ರಾಜಕೀಯದ ಆಚೆಗಿನ ಮಾತುಕತೆ, ಗೌಪ್ಯ ವಿಚಾರಗಳು ಪಕ್ಷದ್ದು, ಅವೆಲ್ಲವೂ ಕೂಡ ಮುಖ್ಯ ಆಗುತ್ತೆ. ಯಾಕಂದ್ರೆ DK Shivakumar ಅವರನ್ನ ನೋಡಿ ಯಾವುದೇ ಪಕ್ಷದ ನಾಯಕರಲ್ಲಿ ಅವ್ರ ಜೊತೆಲೂ ನನಗೆ ಸ್ನೇಹ ಇದೆ ಅಂತಲೇ ಹೇಳ್ತಾರೆ. ತೀರಾ ಒಂದು ಇಲ್ಲಪ್ಪ ಇದು, ಯಾಕಂದ್ರೆ ಅವರು ಹೇಳಲೇಬೇಕಾದಂತಹ ಸ್ಥಿತಿಯಲ್ಲಿದೆ ಇದ್ದಾರೆ. ಇತ್ತ ಸಿದ್ದರಾಮಯ್ಯ ಅವರು ಪಟ್ಟು ಬಿಡ್ತಿಲ್ಲ. ಸಿದ್ದರಾಮಯ್ಯ ಅವರ ಬಹುಸಂಖ್ಯಾ ಶಾಸಕರ ಬಲ ಇದೆ, ಹೈಕಮಾಂಡ್ ಕೂಡ ಅವ್ರ ಮಾತನ್ನ ಕೇಳಲೇಬೇಕಾದಂತಹ ಸ್ಥಿತಿಯಲ್ಲಿದೆ. ಇಂತಹ ಸಂದರ್ಭದಲ್ಲಿ ಮತ್ತೊಬ್ಬರ ಬಳಿ ಕಷ್ಟ ಹೇಳ್ಕೊಳ್ಬೇಕಾಗುತ್ತೆ. ಆದರೆ ಎಂತಹ ಸ್ನೇಹಿತರ ಬಳಿ ಹೇಳ್ಕೋಬೇಕು? ತಮಗಿಂತ ಪ್ರೌಢರು, ಪ್ರಬುದ್ಧರು, ಬುದ್ಧಿವಂತರ ಹತ್ರ ಹೇಳ್ಕೋಬೇಕಾಗುತ್ತೆ. ಈ ಎಲ್ಲ ಅಂಶಗಳನ್ನ ನೋಡಿದ್ರೆ DK Shivakumar ಅವರು ಅಲ್ಲಿ ಚರ್ಚೆ ಮಾಡಿರುವಂತಹ ಸಾಧ್ಯತೆ ಇದೆ. ಹಾಗಿದ್ರೆ ಒಂದಷ್ಟು ಶಾಸಕರ ನಂಬರ್ ಕೂಡ ಅಲ್ಲಿ ಚರ್ಚೆ ಆಗಿರಬಹುದಾ? DK Shivakumar ಅವರು ಸಿಎಂ ಸ್ಥಾನ ಅವರಿಗೆ ಸಿಗದೆ ಹೋದ್ರೆ ಮತ್ತೂ ಒಂದು ಕ್ಷಿಪ್ರಕ್ರಾಂತಿಗೆ ಮುಂದಾಗ್ತಾರ? ಕಮೆಂಟ್ ಮಾಡಿ.